ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ. ದೇವರಾಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು. ಕೇಳದೆ ಹೆಂಡತಿ ಕೊಡುವ, ಹೇಳದೆ ಮಕ್ಕಳ ಕೊಡುವ, ಎಂದಿಗೂ ಅವನೇ ದೊಡ್ಡವ. ಯಪ್ಪ ದೇವ್ರ, ಎಲ್ಲ ನೀನ ಕೊಡ್ತಿದ್ದಿ, ಇಸ್ಕೊಂತಿದ್ದಿ. ನಾ ಏನಾರ ಯಾವತ್ತರ ಬ್ಯಾಡ ಬೇಕು ಅಂದನೇನ? ಪೂನಾಕ್ ಬಂದು ಇವತ್ತಿಗೆ 10 ದಿನ ಆತು. ರಾತ್ರಿ ಈ ಊರ್ ಬಿಟ್ಟು ನಮ್ಮೂರ್ ಕಡೆ ಪ್ರಯಾಣ ಮಾಡ್ತೀವಿ. ಏನ್ ಆಸೆ ಪಟ್ಟೆನ ಇಲ್ಲಿದ್ ಒಂದು ದಾರು ಕುಡಿಯೋದು ಹೆಂಗಿರ್ತತಿ ಅನ್ನೋದಷ್ಟ. ಅದಕ್ಕ ಒಂದೇ ಒಂದು ಅವಕಾಶ ಕೊಡ್ಬೋದಿತ್ತಲ್ಲ ದೇವ್ರ. ಹೆಂಗಾರ ಮಾಡಿ ಹೋಗ್ಬೇಕನ್ನೋದ್ರಾಗ ಇತ್ತಾಗ ನನ್ ಹೆಂಡತಿ ಕಾಡ್ತಾಳ, ಇತ್ತಾಗ ನಮ್ಮ ಅವ್ವ ಕಾಡ್ತಾಳ. ಇವ್ರಿಬ್ಬರದು ಕಣ್ಣು ತೆಪ್ಪಿಸಿ ಹೆಂಗಾರ ಹೋಗ್ಬೇಕನ್ನೋದ್ರಾಗ ಇತ್ತಾಗ ಮಕ್ಕಳು, ಇತ್ತಾಗ ಸಸ್ಯಾರ. ತಪ್ಸೋದರ ಎಷ್ಟು ಮಂದಿ ಕಣ್ಣು ತೆಪ್ಪಿಸಿ ಹೋಗ್ಲಿ. ಇವತ್ತು ಮಾತ್ರ ನಾ ದಾರು ಕುಡಿಯವ ಅಂದ್ರ ಕುಡಿಯವ. ಹೆಂಗಾರ ಮಾಡು, ಏನಾರ ಮಾಡು, ಒಟ್ಟ ನನಗಿವತ್ತ ಒಂದು ದಾರು ಬಾಟ್ಲಿ ಸಿಗಂಗ ಮಾಡು. ದಾರು ಬಾಟ್ಲಿ ಸಿಕ್ತಂದ್ರ ನೀನ್ ಹೆಂಡತಿ ಕಳುಲೆ ಹೆಂಗ ಕುಡಿತಿ? ಆ ನನ್ನ ಹಾಡು ನನ್ನ ಭಕ್ತಿಗೆ ಮೆಚ್ಚಿ ದೇವ್ರ ಮಾತಾಡಕ್ ಕೂತಾನ. ಯಪ್ಪ, ಮಾತಾಡಕ್ ಕುಂತಾನ. ಆ ದೆವ್ವ ದೆವ್ವ, ಲೇ ಲೇ ಗೌಡ, ಮುಚ್ಚ ಬಾಯಿ. ನಾನ ದೆವ್ವಲ್ಲ, ನಿನ್ನ ಮನಸ್ಸು, ನಿನ್ನ ಅಂತರಾತ್ಮ. ಆ ನನ್ನ ಅಂತರಾತ್ಮನ? ಹೂನ ಗೌಡಪ್ಪ. ಹೌದು, ನೀ ಯಾಕೆ ಬಂದಿ ಇಲ್ಲಿ? ಏನಿಲ್ಲ, ದಾರು ಬಾಟ್ಲಿ ನನಗೊಂದ್ ಸಿಕ್ರ ಇವತ್ತು ನಾ ಕುಡ್ದ ಬಿಡ್ತಾನೆ ಅಂತೀಯಲ್ಲ, ಹೋದಕ್ಕ ದಾರು ಬಾಟ್ಲಿ ಸಿಕ್ತಂತ ಇಟ್ಕೋ, ನಿನ್ ಹೆಂಡತಿ ಕಳುಲೆ ಕುಡಿಯೋದಾಕತನ ಧೈರ್ಯ ಧೈರ್ಯ ಆಗಂಗಿಲ್ಲ. ಒಂದ್ ಇಟ ಇಟ ದಾರು ಹೊಟ್ಟೆಗೆ ಹೋತಂದ್ರ ಎಲ್ಲೆಲ್ಲ ಧೈರ್ಯ ತಾನ ಬರ್ತತಿ. ಅದು ಖರೇನ ಬಿಡು. ನಿನ್ ನೋಡಿದ್ರ ನನಗ ಪಾಪ ಅನಸ್ತತಿ. ನಿನ್ನ ಆಸೆನ ನನ್ನ ಆಸೆ. ನಿನಗೊಂದು ಐಡಿಯಾ ಕೊಡ್ತೇನೆ, ಹಂಗ ಮಾಡ. ಐಡಿಯಾ ಕೊಡ್ತೀಯ? ಇಷ್ಟು ದಿನ ಎಲ್ಲಿದ್ಯೋ ಯಪ್ಪ, ಕೊಡೋ ದೌಡು. ಏನಿಲ್ಲ, ರೈಲ್ವೆ ಸ್ಟೇಷನ್ ಮುಂದ ಕಾರ್ ನಿಲ್ತತೆ, ಇಳಿತೀರ, ಹಂಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೋಗ್ತಿರ್ತೀರ. ಅವಾಗ ಮನಿಯರ ಹಿಂದ್ ಹೋಗ್ ನೀನ. ಹಿಂದ್ ಹೋಗ್ತೇನಿ. ಹಿಂದ್ ಹೋಗ್ಕೊಂತ ಹೋಗ್ಕೊಂತ ಹಿಂದ ಉಳಿದ್ ಬಿಡು. ಹಿಂದ್ ಉಳಿದ್ನಿ ಅಂದ್ರ ಅವ್ರು ನಾನು ಹುಡ್ಕ್ಯಾಡ್ತಾರ ನೋಡು. ಅವ್ರು ಮುಂದ್ ಹೋಗ್ತಿರ್ತಾರ, ನೀ ಹಿಂದಿರ್ತೀಯ. ನೀನ್ ನೋಡಿರ್ತಾರ, ಹಿಂದ್ ಬರಾಕತ್ತಾನ ಅಂತ ಹೋಗ್ತಿರ್ತಾರ ಅವ್ರು. ನೀ ಹಿಂದ್ ಉಳ್ಕೊಂತ ಉಳ್ಕೊಂತ ಹೊರಗ್ ಬಂದು ಒಂದು ದಾರು ಬಾಟ್ಲಿ ತಗೊಂಡು ಕೆಶೆದಾಗ ಪಟಕ್ಕನ ಇಟ್ಕೊಂಡವನ ಮತ್ತ ಬಡ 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 ಅವ್ರಿದ್ದಲ್ಲಿಗೆ ಹೋಗ್ಬಿಡು.
Wow, so nice. ಎಷ್ಟು ದಿನ ಎಲ್ಲಿದ್ದಿ ಅಂತಾನೆ ನಾನು ನಿನ್ನ ಒಳಗ ಇದ್ದೆ. ಇವತ್ತ ನಿನ್ನ ಮನಸ್ಸಿನ ರೋದನೆ ಕೇಳಲಾರ್ದನ ಹೊರಗೆದ್ದು ಓಡಿ ಬಂದೆ. ಗೌಡ್ರೆ, best of luck. Thank you, thank you. ಒಳ್ಳೇದಾಗ್ಲಿ ಅಂತ ನನಗ ಆಶೀರ್ವಾದ ಮಾಡು.
ಚೇ ಚೇ ಚೇ, ಕೆಲಸದಾಗ ಒಂದ್ ಈಟ್ ಮರ್ತನಿ ಅಂದ್ರ ನನ್ನ ಗಂಡ ಎಲ್ಲರೂ ಹೋಗಿ ಗಪಿತ ಹಾಕನ. ತಡಿ, ಎಲ್ಲದ ನೋಡ್ತಾನ ಅವನ್ನ. ಕುಡುದು ಎಲ್ಲೇ ಮಗನ ಮನ್ಯಾಗ ಮಾನ ಮರ್ಯಾದಿ ತೆಗಿತಾನಂತ ಮಾಡಿದ್ದೆ. 9 ದಿನ ತಡ್ಕೊಂಡಿದ್ದ ದೊಡ್ಡದು. ಇವತ್ತೊಂದಿನ ಅವನ ಮೇಲೆ ಹದ್ದಿನ ಕಣ್ಣು ಇಡ್ಬೇಕು ನೋಡು. ಊರಿಗೆ ಹೋಗಿಂದ ಏಟರ ಯಾಕ ಕುಡುದು ಉಳ್ಳಾಡುವಲ್ನಾಕ. ಏನ್ ಮಾಡಾತಿಯ ಮಾರಯ್ಯ? ಏ ಮಾರಯ್ಯ, ಏನ್ ಮಾಡಾತಿ? ಅಲ್ಲ, ನನ್ನ ಗಂಡ ಒಂದ್ 8 ದಿನ ಕುಡಿಯೋದ್ ಬಿಟ್ಟಿದ್ದಕ್ಕ ಯೋಗ ಮಾಡೋದು ಹುಚ್ಚ ಹಿಡ್ದಿರ್ಬೇಕ. ಏ ಮಾರಯ್ಯ, ಹಿಂಗ್ಯಾಕ ಬಗ್ಗಿ ನಿಂತಿದಿ?
ಇವತ್ತ ನಿನ್ನಲ್ಲಿಂತನ ನನಗ ಜ್ಞಾನೋದಯ ಆತ. ಇವತ್ತಿಗೆ ಯಾರು ಇಂಥ ಐಡೇರಿಯ ನನಗೆ ಜೀವನದಾಗ ಕೊಟ್ಟಿದ್ದಿಲ್ಲ. ನಾ ಅನ್ಕೊಂಡಿದ್ದು ಯಾವ ಅಡೆ ತಡೆ ಇಲ್ದಂಗ ನೆರವೇರ್ಲಿ ಅಂತೇಳಿ ನನಗ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು.
ಯವ್ವ, ನಾವಲ್ಲೇ ಮದುವೆಯಾಗಿ 45 ವರ್ಷ ಆತು. ಬಡ್ಕೊಂಡು ಬಡ್ಕೊಂಡು ಸಾಕಾಗಿತ್ತು. ಕುಡಿಯೋದ್ ಬಿಡು ಮಾರಯ್ಯ, ಕುಡಿಯೋದ್ ಬಿಡು ಮಾರಯ್ಯ ಅಂದ. ಪೂನಾಕ್ ಬಂದಿಂದ ನನ್ನ ಗಂಡಗ ಜ್ಞಾನೋದಯ ಆತಂತ. ಊರಾಗ ಆಗ್ಲಾರದು ಈ ಊರಾಗ ಆಗೈತಂದ್ರ ಈ ಮನಿ ಕರೆಕ್ಟ್ ವಾಸ್ತು ಪ್ರಕಾರನ ಕಟ್ಟ್ಯಾರ ನೋಡು. ಅದಕ್ಕ ಈ ಮನ್ಯಾಗ ನಾವ್ ಏನ್ ಅನ್ಕೊಂತೇವಲ್ಲ ಅದು ಎಲ್ಲ ಆಗಾಕುಂತತಿ.
ತಲಿ ಮುಟ್ಟಿ ಆಶೀರ್ವಾದ ಮಾಡು.
ಲೇ ಲೇ ಗೌಡ, ಏನಂತ ಹುಟ್ಟಿಲೆ ನನ್ನ ಹೊಟ್ಯಾಗ? ಚೀಚಿ, ಹೆಂಡತಿ ಕಾಲಿಗೆ ಬಿದ್ದು ಆಶೀರ್ವಾದ ಮಾಡಂತೀಯಲ್ಲ. ಮಾನ್ಗೇಡಿ, ಹಡತ್ತಾಯಿ ಕಾಲಿಗೆ ಬರೇ ಬನ್ನಿ ಕೊಡು ಮುಂದಷ್ಟ ಕಾಲ್ ಮುಗಿತಿದಿ. ಹೆಂಡತಿದ್ ನೋಡಿದ್ರ ಯಾವಾಗ ಬೇಕವಾಗ ಕಾಲ್ ಮುಗಿಯಾಕತ್ತೀಯ ನೀನ ಹೆಂಡತಿ ಗುಲಾಮ.
ಹೆಂಡತಿ ನಮ್ಮಿಬ್ಬರ ನಡುವ ಹೆಂಡತಿ ಯಾಕೆ ಬಂದ್ಲ? ಆ, ನೀವ್ ಯಾವಾಗ ಬಂದ್ರಿ?
ನಾನು ಸರಿಯಾದ ಟೈಮ್ಕ ಬನ್ನಿ, ಇಲ್ಲಾಂದ್ರ ನಿನ್ ಹೆಂಡತಿ ಕಾಲಿಗೆ ಬಿದ್ದು ಎದ್ದ ಬಿಡ್ತಿದ್ದಿ.
ಏ ತಗಿಬೆ, ಯಾ ಹೆಂಡತಿ ಕಾಲ್ ತಂದಿದಿ? ಎಲ್ಲಿ ಹೋತಪ್ಪ ನಂದ ಅಂತರಾತ್ಮ? ಇವ್ರಿಬ್ಬರನ್ನು ನೋಡಿ ಎಲ್ಲೇ ಹೆದರೇ ಕುಂತಾನವ. ಸರಿ ಇತ್ತಾಗ ಎಲ್ಲದನವ? ಈ ತುರುಬ ಬಿತ್ತಿಲ್ಲ, ತುರುಬದಾಗ ಮುಚ್ಕೊಂಡ್ ಕುಂತನ ಏನ?
ಬಡ್ಕೊಂಡೆ ಯವ್ವ ಈಕಿಗೆ. ಹುಡುಗಗ ಒಮ್ಮಿಂದ ಒಮ್ಮಿಕ್ಲೆ ದಾರು ಕುಡಿಯೋದು ಬಿಡಿಸ್ಬೇಡ ಅಂತೇಳಿ ನನ್ನ ಮಾತು ಎಲ್ಲಿ ಕೇಳ್ತಾಳ ಯವ್ವ? ಮಂಡಿ ಜಗಮಂಡಿ ಅಲ್ಲಲೆ ಹುಡುಗಗ ನೋಡಲೆ ಎಫೆಕ್ಟ್ ಆಗಿ ಯವ್ವ ಎಲ್ಲ ನೆನಪಾರಿ ತುರುಬ್ದಾಗ ಸೀರ್ಯಾಗ ನೆಲದಾಗ ಹುಡುಕ್ಯಾಡಕತ್ತಾನ ಯವ್ವ. ಏನ ಕಳ್ಕೊಂಡರಂಗ ದೌಡ್ ಮಾಡಿ ಬಟ್ಟ ದಾರು ಕುಡಿಸ್ರಿ ಯವ್ವ ಅಂದ್ರ ನಿತ್ಯಕ್ಕನವ. ಯತಿ ಎಂತ ಅಪವಾದ ವರ್ಷಕತ್ತಿ ನನ್ನ ಮ್ಯಾಗ? ನಾ ಎಲ್ಲೇ ದಾರು ಕುಡಿಯೋದು ಬಿಡ್ಸೇನಿ. ಈಗ ಮಗನ ಮನ್ಯಾಗ ಇರೋ ಮಟ ಮಾಡ್ಬೇಡ, ಊರ್ಗ್ ಹೋಗಿಂದ ಏಟ್ರ ಯಾಕ ಕುಡುದು ಉಳ್ಳಾಡವಲ್ಲಕ, ಇಲ್ಲಿ ಇರೋ ಮಟ ಬೇಡ ಅಂದನಿ ಆಟ. ಯವ್ವ, ನನ್ನ ಮಗನ ಏನ ಮಾಡಿದಿಲ್ಲ ನೀನ? ಲಕ್ಷ್ಮವ್ವ, ನನ್ನ ಮಗನ ಏನ ಮಾಡಿದೆ ಯವ್ವ? ಹುಡುಗ ಹುಚ್ಚರಾಟ ಮಾಡಕತ್ತೈತೆ ಯವ್ವ. ತುರುಬ್ದಾಗ ಏನ್ ಹುಡುಕ್ಯಾಡ್ತಿದ್ದಿತ್ತು ನೋಡು. ಆ ಯತ್ತಿ ಏನೇನಾರ ಅಂದು ಯವ್ವ ನನಗೆ ಎದುರಿಸ್ಬೇಡ ನೀನು. ಕೈ ಕಾಲು ಒಂದ್ ಅತಿ ತರ ತರ ಅನ್ನಕತ್ತಾವ.
ಯವ್ವ, ನಾವಲ್ಲಿ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನನ.
ಅವ್ವ, ನೀನು ಜಡಿ ಬಿಚ್ಚಿ ಬೇ, ಜಡ್ಯಾಗ ಕುಂತತೆ ಏನ ನನ್ನ ಅಂತರಾತ್ಮ ಹುಡುಕೊಂತಾನಿ.
ಅಯ್ಯಯ್ಯೋ, ಇದ್ದದ್ ಮಗಗ ಸೊಸಿಲಿಂದ ಹುಚ್ಚಿಡಂಗಾತ ಯವ್ವ, ಹುಚ್ಚಿಡಂಗಾತ. ಎಂತ ಚಂದ ಮೂರ್ ಗಂಡ ಮಕ್ಕಳು ಹುಟ್ಟಿ ಮೂರ್ ಮಂದಿ ಸೊಸ್ತ್ಯಾರ ಕೈಯಾಗಿಂದ ರೊಟ್ಟಿ ತಿನ್ನ ನಸೀಬ ಇಲ್ದಂಗಾತಲ್ಲ ಯವ್ವ. ಗೌಡಪ್ಪ, ಹಿಂಗ್ಯಾಕಾತಯಪ್ಪ ನಿನ್ನ ನಸೀಬ? ಅದಕ್ಕ ಅಂದಾರ ಯವ್ವ, ಹತ್ತು ಕಟ್ಟಾಕ ನೆಲಿ ಇರ್ತತಂತ, ಒಂದ ಒಂದನ ಕಟ್ಟಾಕ ನೆಲಿ ಇರಂಗಿಲ್ಲಂತ ಯವ್ವ. ಸುಳ್ಳಲ್ಲ ಯವ್ವ, ಸುಳ್ಳಲ್ಲ, ಕರೇನ. ಎತ್ತಿ, ಆಗಿದ್ದಾಗೈತಿ, ನನ್ಲಿಂತ ತೆಪ್ಪಾಗೈತಿ, ಒಪ್ಕೊಂತಾನಿ. ಈಗ ಕಡ್ಡಿ ಒಯ್ದು ಗುಡ್ಡ ಮಾಡ್ಬೇಡ, ಒಟ್ಟು ಸುಮ್ನಿರು. ಆಗಿದ್ದಾತಂತ ಎಷ್ಟು ಸುಲಭ ಹೇಳ್ತಿದಿ, ಹೊಡೆದ ಹೊಟ್ಟಿ ನಂದು ಉರಿತೈತಿ ನನ್ನ ಮಗ ನೋಡು. ಅಲ್ಲ ಎತ್ತಿ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಹೋಗು, ಒಂದ್ 100 ರೂಪಾಯಿ ತಂದು ಕೊಡು ಅವಂಗ. ಇನ್ನು ಸ್ಟೇಷನ್ಗೆ ಹೋಗಾಕ ಒಟ್ಟು ಟೈಮ್ ಐತಿ. 100 ರೂಪಾಯಿ ಕೊಟ್ರ ಸರಿ ಆಕೈತಿ ತಲಿ.
ಥೋ, ನಮ್ಮವ್ವ ಯಾವಾಗ ಸುಧಾರಿಸ್ತಾನ? 100 ರೂಪಾಯಿದಾಗ ದಾರು ಬರಾಕ ಇದೇನೋ ನಮ್ಮಂಗ ಹಳ್ಳಿನ ದೊಡ್ಡದು ಪೂನಾ ಸಿಟಿ. ಇಲ್ಲೊಂದು 500 ರೂಪಾಯಿನ ಬೇಕು ಚಂದಗೆ ದಾರು ಕುಡಿದು ಬರ್ಬೇಕಂದ್ರ.
100 ರೂಪಾಯಿ ತಂದು ಕೊಡು. ಏನ ಒಟ್ಟು ದಾರು ಅಂಗಡಿ ಕಡೆ ಹಾದ್ ಬಂದಂದ್ರ ನಿಚ್ಚಳಕನ ಹಂಗಂತೀಯ ಐತಿ. ಮುಂದೆ ದೌಡ್ ಹೋಗು, ಸಸ್ತ್ಯಾರ ಮುಂದ ಹಿಂಗ ಹುಚ್ಚರಾಟ ನಡ್ಸಿದ್ನಂದ್ರ ಏನ್ ಮಾಡ್ತಿದಿ? ಹೌದೌದು, ಬ್ಯಾಡ ತಡಿ, 100 ರೂಪಾಯಿ ತಂದು ಕೊಟ್ಟ ಬಿಡ್ತಾನಿ. ಗೌಡಪ್ಪ, ನಿನ್ ಹೆಂಡತಿ ಒಳಗ್ ಹೋಗ್ಯಾಳ, ಸಾಕು ನಾಟಕ ಮಾಡಿದ್ದು, ತಳಗಿಳಿ.
ನಾ ನಾಟಕ ಮಾಡಿದ್ದು ನಮ್ಮವ್ಗ ಗುರ್ತಾಗೈತಿ. ಯವ್ವ, ನಾ ನಾಟಕ ಮಾಡೀನಂತ ಹೇಳಿ ನಿನಗೆ ಹೆಂಗ್ ಗೊತ್ತಾತ?
ಆ ನಿನ್ನ 9 ತಿಂಗಳು ನಾನು ಹೊಟ್ಟೆಗಿಟ್ಕೊಂಡು ಹಡ್ದಕಿ ನಾನು. ಬರೇ ನಿನ್ನ ಮುಖ ನೋಡಿದ್ರೆ ಗುರ್ತು ಹಿಡಿತೇನೆ, ನಿನಗೇನ್ ಬೇಕು ಏನ್ ಬೇಡ ಅಂತ.
ಎಲ್ಲ ಸೈ ಬಿಡು, ಆದ್ರ ಹೋಗಿ ಹೋಗಿ 100 ರೂಪಾಯಿ ಕೊಡಾಕ ಹೇಳಿ ಅಲ್ವೇ?
ಮತ್ತೆ ಇನ್ ಏಟ್ ಕೊಡ್ಬೇಕಪ್ಪ?
ಹ್ಞೂ, ಒಂದ್ 500 ರೂಪಾಯಿ ಕೊಟ್ಟಿದ್ರ.
ಗೌಡಪ್ಪ, ನಿನ್ನ ಒಳ್ಳೇದಕ್ಕ ಹೇಳ್ತಾನಿ. ಏನ 100 ರೂಪಾಯಿ ಕೊಡ್ತಾಳ, ಸುಮ್ಮನೆ ಬಾಯಿ ಮುಚ್ಕೊಂಡು ಇಸ್ಕೊಂಡು ಹೋಗು. 500 600 ಅನ್ನಕಂತೆ ಅಂದ್ರ ನಿನ್ ಹೆಂಡತಿ ಅಂತರಾತ್ಮ ಹೊರಗ್ ಬರ್ತತಿ, ಅವಾಗ ನನ್ನ ಕೈಯಿಂದ ಏನು ಮಾಡಕ್ಕಾಗೋದಿಲ್ಲ ನೋಡು.
ಹಾ, ಹಂಗಾರ ಬ್ಯಾಡ ಬಿಡ್ಬೆ, 100 ರೂಪಾಯಿ ಸಾಕು.
ಗೌಡಪ್ಪ, ನಿನ್ ಹೆಂಡತಿ ಬರಾಕುಂತಾಳ, ಆಗಲೇ ಹೆಂಗ್ ನಿಂತಿದ್ದಿ ಹಂಗ ನಿಂದ್ರ.
ಹ್ಞೂ.
ಎತ್ತಿ ತಗೋ ಎತ್ತಿ 100 ರೂಪಾಯಿ, ಹೋಗನ್ನ ದೌಡ್ ಮಾಡಿ. ಗೌಡಪ್ಪ ಬರೀಪ, ತಗೋ ಇದು 100 ರೂಪಾಯಿ.
ಕೊಡುಬಿ.
ರೀ, 8 ಗಂಟೆ ಅಂದ್ರ ಮನಿಗ್ ಬಂದ್ ಬಿಡ್ರಿ.
ಹ್ಞೂ.
ಹೊತ್ತಕತಿ ಹೋಗು. ಪ್ರೀತಿಯ ವೀಕ್ಷಕರೇ, ನಮ್ಮ ದಾವಲ್ ಬಿ ಅವರ ಮಗನಾದ ದಾವಲ್ ಸಾಬ್ ಭಗೋಡಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ನಮ್ಮ ಪ್ರಿಯಾಂಕಾ ಓಲೇಕಾರ್ ಅವರ ಅಣ್ಣನ ಮಗಳಾದ ಅನನ್ಯ ಪುಟ್ಟಿಗೆ 1ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇವೆ. ವೀಕ್ಷಕರೇ, ಯಾರಿಗಾದ್ರೂ ವಿಶ್ ಮಾಡೋದಿದ್ರೆ ದಯಮಾಡಿ ತಮ್ಮ ಹೆಸರು, ಊರಿನ ಹೆಸರು ಸರಿಯಾಗಿ ಟೈಪ್ ಮಾಡಿ ಕಳಿಸ್ರಿ. ವೀಕ್ಷಕರ, ಪ್ರತಿದಿನಾನು ತಮ್ಮಲ್ಲಿ ನಾನು ವಿನಂತಿಯಿಂದ ಕೇಳ್ತೇನ್ರಿ, ವಿಡಿಯೋ ನೋಡುವಂತವ್ರೆಲ್ಲರೂ ಕೂಡ ಒಂದು ಲೈಕ್ ಕೊಡ್ರಿ ದಯಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡ್ತಾ ಇದೀರಿ, ಧನ್ಯವಾದ ನಿಮಗೆ. ಅದ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಪ್ರೀತಿಯ ವೀಕ್ಷಕರೇ, ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಕೂಡ Halli Kiddi ಕಾಮಿಡಿ ಕಾರ್ಟೂನ್ ವತಿಯಿಂದ ಹೃತ್ಪೂರ್ವಕ ವಂದನೆಗಳು.